ವ್ಯೂಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬಂದಿದೆ, ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ. ಒಂಬೈನೂರ ತೊಂಬತ್ತೆಂಟು ಡಾಲರ್ ಫ್ರೆಂಡ್ಸ್ ಇದು ಅರ್ನ್ ಮಾಡಿದೆ. ಒಂದು ವಿಡಿಯೋಯಿಂದ ಫ್ರೆಂಡ್ಸ್ ಇವರು ಐದು ಲಕ್ಷದಿಂದ ಹಿಡಿದು ಆರು ಲಕ್ಷ ರೂಪಾಯಿ ಅರ್ನ್ ಮಾಡಿದ್ರೆ, ಅದು ಕೂಡ ಕಾಪಿ ಪೇಸ್ಟ್ ಕೆಲಸನ ಮಾಡಿ. ಸೊ ಯೂಟ್ಯೂಬ್ ಅಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟೋ ಜನ ಇದ್ದಾರೆ, ಮೋಟೋ ಬ್ಲಾಗ್ ಮಾಡ್ತಾರೆ, ಟ್ರಾವೆಲಿಂಗ್ ಬ್ಲಾಗ್ ಮಾಡ್ತಾರೆ. ಅದರಲ್ಲಿ ಫ್ರೆಂಡ್ಸ್ ಅವರು ಸಿಕ್ಕಾಪಟ್ಟೆ ದುಡ್ಡನ್ನ ಸ್ಪೆಂಡ್ ಮಾಡ್ತಾರೆ. ಅದೇ ನೀವು ಒಂದು ಸೈಡ್ ನೋಡೋದಾದ್ರೆ ಫ್ರೆಂಡ್ಸ್ ಇಲ್ಲಿ ಇವರು ಸಿಂಪಲ್ ಕಾಪಿ ಪೇಸ್ಟ್ ಕೆಲಸ ಮಾಡ್ತಿದ್ದಾರೆ. ಯಾವುದೇ ರೀತಿ ದುಡ್ಡನ್ನ ಸ್ಪೆಂಡ್ ಮಾಡ್ತಿಲ್ಲ, ಯಾವುದೇ ರೀತಿ ಖರ್ಚಿಲ್ಲ. ಹಾಗೂ ಫ್ರೆಂಡ್ಸ್ ಇಲ್ಲಿ ಇವರಿಗೆ ಯಾವುದೇ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ, ಕ್ಯಾಮ್ರಾ ಅವಶ್ಯಕತೆ ಇಲ್ಲ. ಇವರು ಫ್ರೆಂಡ್ಸ್ ಸಿಂಪಲ್ ಸ್ವಲ್ಪ ತಲೆ ಓಡಿಸಿದ್ದಾರೆ, ತಲೆನೂ ಓಡಿಸುವಂತ ಅವಶ್ಯಕತೆ ಇಲ್ಲ. ಇದರಲ್ಲಿ ಸಿಂಪಲ್ ಕೆಲಸ ಇದೆ, ಯಾರಿದ್ರು ಕೆಲಸನ ಮಾಡ್ಬೋದು. ಇವತ್ತು ನಾನು ನಿಮಗೆ ಅದನ್ನೇ ಹೇಳ್ತಿದ್ದೀನಿ, ವಿತ್ ಪ್ರೂಫ್ ನನಗೆ ತೋರಿಸ್ತೀನಿ ಹೇಗೆ ಅವರು ಕೇವಲ ಮೂರು ತಿಂಗಳಲ್ಲಿ ಒಂದು ವಿಡಿಯೋಯಿಂದ ಐದರಿಂದ ಆರು ಲಕ್ಷ ರೂಪಾಯಿ ಅವರು ಹೇಗೆ ಅರ್ನ್ ಮಾಡಿದ್ರು, ಹಾಗೂ ನೀವು ಹೇಗೆ ಈ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ಪ್ರಾಕ್ಟಿಕಲ್ ಆಗಿ ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಸೊ ಎಷ್ಟು ಜನ ಈ ವಿಡಿಯೋ ನೋಡ್ತಾ ಇದ್ರಲ್ಲ ಎಲ್ಲರೂ ಫ್ರೆಂಡ್ಸ್ ನೀವು ಇಲ್ಲಿಂದ ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಯಾಕಂದ್ರೆ ಇವರು ಇಲ್ಲಿ ಅರ್ನಿಂಗ್ ಮಾಡಿದ್ರೆ ಅಂದಮೇಲೆ ಡೆಫಿನೆಟ್ಲಿ ನೀವು ಕೂಡ ಅರ್ನಿಂಗ್ ಮಾಡ್ಬೋದು. ಹಾಗೂ ಫ್ರೆಂಡ್ಸ್ ನಿಮಗೆ ವಿಡಿಯೋ ಕ್ವಾಲಿಟಿ ತೋರಿಸ್ತೀನಿ, ಯಾವ ವಿಡಿಯೋ ಅಂತ ತೋರಿಸ್ತೀನಿ. ವಿಡಿಯೋ ಕ್ವಾಲಿಟಿ ನೋಡಿ ಫ್ರೆಂಡ್ಸ್, ನಿಮಗೆ ನೀವು ನೋಡಿ ಶಾಕ್ ಆಗ್ತೀರಾ ಎಷ್ಟು ಬೇಕಾರ್ ಕ್ವಾಲಿಟಿ ಇದೆ ಅಂದ್ರೆ ಫ್ರೆಂಡ್ಸ್ ಸ್ವಲ್ಪ ಅನ್ನೋದ್ರಲ್ಲಿ ಕ್ವಾಲಿಟಿ ಇಲ್ಲ. ನೀವು ಅದಕ್ಕಿಂತ ಸ್ವಲ್ಪ ನೀವು ಇಂಪ್ರೂವ್ ಮಾಡ್ಕೊಂಡ್ರೆ ಅಂತ ಅನ್ಕೊಳ್ಳಿ, ಎಡಿಟಿಂಗ್ ಸ್ಕಿಲ್ ಆಗಿರ್ಬೋದು, ಸ್ವಲ್ಪ ನೀವು ಇಂಪ್ರೂವ್ ಮಾಡಿ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ತುಂಬಾ ಒಳ್ಳೆ ಅಮೌಂಟ್ ಅನ್ನ ಅರ್ನ್ ಮಾಡೋದು ಫ್ರೆಂಡ್ಸ್. ಡೆಫಿನೆಟ್ಲಿ ಫ್ರೆಂಡ್ಸ್ ಟ್ರೈ ಮಾಡಿ, ಈ ಚಾನ್ಸ್ ಅನ್ನ ಮಿಸ್ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಇಲ್ಲಿ ನೋಡಿ ನೀವು ಮುಂದೆ ನೋಡಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಇಷ್ಟು ಸಿಂಪಲ್ ಸಿಂಪಲ್ ಕೆಲಸ ಮಾಡಿ ಫ್ರೆಂಡ್ಸ್ ಇವರು ಲಕ್ಷಾಂತರ ದುಡ್ಡನ್ನು ಗಳಿಸಿದ್ರೆ. ಸೊ ನೀವು ಯಾಕೆ ಮಾಡ್ತಲ್ಲ? ಡೆಫಿನೆಟ್ಲಿ ಫ್ರೆಂಡ್ಸ್ ಇದನ್ನ ಟ್ರೈ ಮಾಡಿ ಹೇಗೆ ಮಾಡೋದು ಪ್ರಾಕ್ಟಿಕಲ್ ನಿಮಗೆ ತೋರಿಸ್ತೀನಿ. ಸೊ ಡೆಫಿನೆಟ್ಲಿ ಫ್ರೆಂಡ್ಸ್ ಇದು ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗುತ್ತಿದೆ. ಸೊ ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಹಾಗೂ ನೀವು ಇಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಇಲ್ಲಿ ಫ್ರೆಂಡ್ಸ್ ನಿಮಗೋಸ್ಕರ ನಾನು ರೆಗ್ಯುಲರ್ ಬೇಸಿಸ್ ಮೇಲೆ ಆನ್ಲೈನ್ ಮೇಕಿಂಗ್ ವಿಡಿಯೋಸ್ ತರ್ತಾ ಇರ್ತೀನಿ, ಬೇರೆ ಬೇರೆ ಮೆಥಡ್ಸ್ ಹೇಳ್ತಿರ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತೆ, ನಾ ಯಾವಾಗ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನೋ ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಕಳಿಸ್ತೀನಿ, ಎಲ್ಲಕ್ಕಿಂತ ಮುಂಚೆ ನೀವು ವಿಡಿಯೋಸ್ನ ನೋಡಬಹುದು. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವಾಗ ನಾನು ಆ ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ವ್ಯೂಸ್ ಬಗ್ಗೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಇದು ಫ್ರೆಂಡ್ಸ್ ಕೇವಲ ಮೂರು ತಿಂಗಳ ಹಿಂದೆ ಇದನ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ ಇದಕ್ಕೆ ವ್ಯೂಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬಂದಿದೆ, ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ. ಓಕೆ, ಹಾಗೂ ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ನೋಡಿ ಫ್ರೆಂಡ್ಸ್, ಇದರ ಕ್ವಾಲಿಟಿ ನೋಡಿ ನಿಮಗೆ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಸಿಂಪಲ್ ಫ್ರೆಂಡ್ಸ್ ಇಲ್ಲಿ ಇವ್ರದ್ದು ಫೇಸ್ ಅನ್ನ ತೋರಿಸ್ತಾ ಇಲ್ಲ. ಇಲ್ಲಿ ಫ್ರೆಂಡ್ಸ್ ಇವರು ಒಂದು ಸ್ಟೋರಿಯನ್ನ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
माँ, मैं रवि बोल रहा हूँ। कैसी हो माँ? मैं मैं।
ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಯಾವುದೇ ರೀತಿ ಅವರು ಫೇಸ್ ಅನ್ನ ತೋರಿಸ್ತಾ ಇಲ್ಲ, ಯಾವುದೇ ರೀತಿ ಎಡಿಟಿಂಗ್ ಇಲ್ಲ, ಸಿಂಪಲ್ ಎಡಿಟಿಂಗ್ ಇದೆ ಫ್ರೆಂಡ್ಸ್. ಓಕೆ, ಇಷ್ಟು ನೀವು ಯಾರೇ ಆಗಿದ್ರು ಕೆಲಸನ ಮಾಡಬಹುದು. ಹಾಗೂ ಇವಾಗ ಈ ವಿಡಿಯೋ ಇಂದ ಫ್ರೆಂಡ್ಸ್ ಇವರು ನಾಲ್ಕರಿಂದ ಐದು ಲಕ್ಷ ರೂಪಾಯಿನ ಅರ್ನ್ ಮಾಡಿದ್ದಾರೆ. ಸೊ ಇವಾಗ ನೀವು ನನಗೆ ಕ್ವಶನ್ ಕೇಳಬಹುದು, ಹೇಗೆ ಅಂತ ನೀನು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ವಿಡಿಯೋ ಅರ್ನ್ ಮಾಡಿದೆ ಅಂತ. ಯಾಕಂದ್ರೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ವ್ಯೂಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬಂದಿದೆ, ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ. ಓಕೆ, ಸೊ ನೋಡ್ತಾ ಇರ್ಬೋದು ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ, ರೈಟ್. ಸೊ ಇವಾಗ ನಾನು ನಿಮಗೆ ಪ್ರೂಫ್ ತೋರಿಸ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನನ್ನ ಹತ್ರ ಒಂದು ವಿಡಿಯೋ ಇದೆ, ಇದಕ್ಕೆ ವ್ಯೂಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬಂದಿದೆ, ಐದು ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ವ್ಯೂಸ್ ಬಂದಿದೆ. ಓಕೆ, ಎಷ್ಟು ಬಂದಿದೆ, ಐದು ಲಕ್ಷ ವ್ಯೂಸ್ ಇದಕ್ಕೆ ಬಂದಿದೆ. ಓಕೆ, ಹಾಗೂ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ವಾಚ್ ಟೈಮ್ ನೋಡ್ತಾ ಇರ್ಬೋದು. ನೆಕ್ಸ್ಟ್ ನೋಡ್ತಾ ಇದ್ದಾರೆ ಫ್ರೆಂಡ್ಸ್ ಇದು ಇವಾಗ ನೋಡಿ ಫ್ರೆಂಡ್ಸ್, ಅದು ಎಷ್ಟು ಅರ್ನ್ ಮಾಡಿದೆ, ಒಂಬೈನೂರ ತೊಂಬತ್ತೆಂಟು ಡಾಲರ್ ಫ್ರೆಂಡ್ಸ್ ಇದು ಅರ್ನ್ ಮಾಡಿದೆ. ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕೇವಲ ಐದು ಲಕ್ಷ ವ್ಯೂಸ್ಗೆ ಒಂಬೈನೂರ ತೊಂಬತ್ತೆಂಟು ಡಾಲರ್ ಅರ್ನ್ ಮಾಡಿದೆ. ಒಂಬೈನೂರ ತೊಂಬತ್ತೆಂಟು ಡಾಲರ್ ಅಂದ್ರೆ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಎಷ್ಟಾಗುತ್ತೆ? ನಿಯರ್ಲಿ ಫ್ರೆಂಡ್ಸ್ ಎಂಬತ್ತೆರಡು ಸಾವಿರ ಆಗುತ್ತೆ. ಸೊ ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್, ಎಂಬತ್ತು ಸಾವಿರ ಬೇಡ, ಒಂದು ಲಕ್ಷ ಅಂತ ಅನ್ಕೊಳ್ಳೋಣ. ಆರು ಲಕ್ಷ ವ್ಯೂಸ್ ಬಂದಿದೆ ಅಂತ ಅನ್ಕೊಳ್ಳೋಣ. ಆರು ಲಕ್ಷ ವ್ಯೂಸ್ಗೆ ಫ್ರೆಂಡ್ಸ್ ಇಲ್ಲಿ ಒಂದು ಲಕ್ಷ ಈ ವಿಡಿಯೋ ಅರ್ನ್ ಮಾಡಿದೆ ಅಂದಮೇಲೆ ಇಲ್ಲಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ. ಎಂಟು ಮಿಲಿಯನ್ ವ್ಯೂಸ್ ಬಂದಿದೆ ಅಂದಮೇಲೆ ಇವರು ಎಷ್ಟು ಅರ್ನ್ ಮಾಡಿರಬಾರ್ದು ಅಂತ. ಕೇವಲ ಈ ಒಂದು ವಿಡಿಯೋ ಇದೆಯಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಿಂದ ಇವರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಈಸಿಲಿ ಅರ್ನ್ ಮಾಡಿದ್ದಾರೆ. ಹಾಗೂ ಫ್ರೆಂಡ್ಸ್ ಇವಾಗ ವಿಡಿಯೋ ಬಗ್ಗೆ ಮಾತಾಡಿದ್ರೆ, ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಇವ್ರು ಏನ್ ಮಾಡ್ತಾರೆ, ಸಿಂಪಲ್ ಕಾಪಿ ಪೇಸ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಒಂದು ಸ್ಟೋರಿಯನ್ನ ಹೇಳ್ತಿದ್ದಾರೆ. ಸೊ ಸ್ಟೋರಿ ಫ್ರೆಂಡ್ಸ್ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ನೀವು ಗೂಗಲ್ ಅಲ್ಲಿ ಹೋಗಿ ಕನ್ನಡ ಸ್ಟೋರೀಸ್ ಅಂತ ಸರ್ಚ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ನಿಮಗೆ ಹಲವಾರು ಸ್ಟೋರೀಸ್ ಬರುತ್ತೆ. ಅದನ್ನೇ ಫ್ರೆಂಡ್ಸ್ ಇಲ್ಲಿ ಇವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ವಾಯ್ಸ್ ಓವರ್ನ ಕೊಟ್ಟಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಐದು ಲಕ್ಷ ನಿಮಗೆ ಒಂದು ವಿಡಿಯೋ ಇಂದ ಸಿಗುತ್ತೆ ಅಂದಮೇಲೆ ನೀವು ಡೆಫಿನೆಟ್ಲಿ ಫ್ರೆಂಡ್ಸ್ ವಾಯ್ಸ್ ಓವರ್ ಆದ್ರೂ ಕೊಟ್ಟೆ ಕೊಡ್ತೀರಾ, ರೈಟ್? ಅಷ್ಟಾದ್ರೂ ನಿಮಗೆ ಕೆಲಸ ಮಾಡಬೇಕಾಗುತ್ತೆ. ಓಕೆ, ಸೊ ಇವಾಗ ನಾನು ನಿಮ್ಗೆ ಹೇಳ್ತಿದ್ದೀನಿ ಹೇಗೆ ನೀವು ಈ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದು ಅಂತ. ಹಾಗೂ ಫ್ರೆಂಡ್ಸ್ ಈ ರೀತಿ ಚಾನಲ್ ನೀವು ಕ್ರಿಯೇಟ್ ಮಾಡೋದ್ರಿಂದ ನಿಮ್ಮ ಚಾನಲ್ ಕೂಡ ಮಾನಿಟೈಸೇಷನ್ ಆಗುತ್ತೆ. ಸೊ ಅದು ಕೂಡ ಪ್ರೂಫ್ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅಲ್ಲಿ ಮೂರು ಡಾಟ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇವ್ರಿಗೆ thanks feature enable ಆಗಿದೆ. ಇದು ಯಾರಿಗೆ ಸಿಗುತ್ತೆ ಗೊತ್ತಾ? ಯಾರ ಚಾನಲ್ ಮಾನಿಟೈಸೇಷನ್ ಆಗುತ್ತಲ್ಲ ಅವ್ರಿಗೆ ಮಾತ್ರ ಫ್ರೆಂಡ್ಸ್ ಈ ಫೀಚರ್ ಸಿಗುತ್ತೆ. ಹಾ, ಇದರಲ್ಲಿ ಫ್ರೆಂಡ್ಸ್ ಕೆಲವೊಂದಿಷ್ಟು ಜನ ಇದನ್ನ ಫೀಚರ್ ಅನೇಬಲ್ ಮಾಡ್ಕೊಂಡಿರ್ತಾರೆ, ಕೆಲವೊಂದಿಷ್ಟು ಜನ ಈ ಫೀಚರ್ ನ ಅನೇಬಲ್ ಮಾಡದೇ ಇರ್ತಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇವಾಗ ನಿಮ್ಗೆ ಪ್ರೂಫ್ ಇದೆ. ಈ ರೀತಿ ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ನಿಮ್ಮ ಚಾನಲ್ ಕೂಡ ಮಾನಿಟೈಸೇಷನ್ ಆಗುತ್ತೆ. ಓಕೆ ಓಕೆ ಸೊ ಇವಾಗ ಫ್ರೆಂಡ್ಸ್ ಈ ಕೆಲಸ ನೀವು ಮೊಬೈಲ್ ಫೋನ್ ಇಂದ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಸೊ ಮೊದಲಿಗೆ ಫ್ರೆಂಡ್ಸ್ ನಿಮಗೆ ಸ್ಟೋರೀಸ್ಗಳು ಬೇಕಾಗುತ್ತೆ. ಸೊ ಸ್ಟೋರೀಸ್ ಫ್ರೆಂಡ್ಸ್ ನಿಮ್ಗೆ ಎಲ್ಲಿಂದ ಸಿಗುತ್ತೆ? ಗೂಗಲ್ ಅಲ್ಲಿ ಫ್ರೆಂಡ್ಸ್ ನಿಮಗೆ ಸ್ಟೋರಿ ಸಿಗುತ್ತೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ನೀವೇನು ಮಾಡಿ, ಗೂಗಲ್ ಕ್ರೋಮ್ ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನೀವು ಸಿಂಪ್ಲಿ ಕನ್ನಡ ಸ್ಟೋರೀಸ್ ಅಂತ ಸರ್ಚ್ ಮಾಡಿ. ನಿಮಗೆ ಬೇರೆ ಲ್ಯಾಂಗ್ವೇಜ್ ಬೇಕಾದ್ರೆ ನೀವು ಬೇರೆ ಲ್ಯಾಂಗ್ವೇಜ್ ಅನ್ನ ಸರ್ಚ್ ಮಾಡಬಹುದು. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನಿಮಗೆ ವೆಬ್ಸೈಟ್ಗಳು ನೋಡೋಕೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇದೊಂದು ನಮ್ಮ ಮುಂದೆ ಫಸ್ಟ್ ವೆಬ್ಸೈಟ್ ಬಂದಿದೆ. ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ. ಆಕ್ಚುಲಿ ಫ್ರೆಂಡ್ಸ್ ಹೇಳಬೇಕು ಅಂದ್ರೆ ಆಲ್ರೆಡಿ ನಾ ಈ ಟಾಪಿಕ್ ಮೇಲೆ ಒಂದು ವಿಡಿಯೋ ಮಾಡಿದೆ, ಒಂದು ಏಳು ತಿಂಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿದೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ನೋಡಿ ನಿಮ್ಮ ಹತ್ರ ಎಷ್ಟೊಂದು ಇಲ್ಲಿ ಸ್ಟೋರೀಸ್ ಬಂದಿದೆ ಅಂತ. ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ಕತೆ ಇಷ್ಟ ಆಗುತ್ತೆ ಆ ಕತೆನ ಫ್ರೆಂಡ್ಸ್ ನೀವು ಕಾಪಿ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಈ ಸ್ಟೋರಿಯನ್ನ ಸೆಲೆಕ್ಟ್ ಮಾಡ್ತೇನೆ. ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಮ್ಮ ಹತ್ರ ಸ್ಟೋರಿ ಓಪನ್ ಆಗಿದೆ. ಸಿಂಪ್ಲಿ ಫ್ರೆಂಡ್ಸ್ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿದ ನಂತರ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ಇವಾಗ ಕತೆ ಸ್ಟಾರ್ಟ್ ಆಗುತ್ತೆ. ಸೊ ಸಿಂಪಲ್ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿಂದ ಫ್ರೆಂಡ್ಸ್ ಇದನ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ತಾ ನಾ ಇದನ್ನ ಇಷ್ಟು ಕಾಪಿ ಮಾಡ್ಕೋತಿದ್ದೀನಿ. ಓಕೆ, ಸೊ ಕಾಪಿ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇದನ್ನ ಒಂದು ನೋಟ್ ಪ್ಯಾಡ್ ಅಲ್ಲಿ ನಿಮಗೆ ಸೇವ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಇವಾಗ ನಾನು ಒಂದು ನೋಟ್ ಪ್ಯಾಡ್ ಅನ್ನ ಓಪನ್ ಮಾಡಿದ್ದೀನಿ. ಸಿಂಪ್ಲಿ ಫ್ರೆಂಡ್ಸ್ ಇದರಲ್ಲಿ ಇವಾಗ ಪೇಸ್ಟ್ ಮಾಡ್ತಿದ್ದೀನಿ. ಓಕೆ, ಮತ್ತೆ ಫ್ರೆಂಡ್ಸ್ ಇವಾಗ ನಾನು ಬರ್ತಿದ್ದೀನಿ, ಮತ್ತೆ ಮಿಕ್ಕಿದ್ದ ಸ್ಟೋರಿ ನಾವು ಇಲ್ಲಿಂದ ಕಾಪಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಕಂಪ್ಲೀಟ್ ಸ್ಟೋರಿ ಸಿಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಇದನ್ನ ಎಲ್ಲ ನೀವು ಕಂಪ್ಲೀಟ್ ಆಗಿ ಕಾಪಿ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಕಂಪ್ಲೀಟ್ ಆಗಿ ಕಾಪಿ ಮಾಡ್ಕೋತಿದ್ದೀನಿ. ಇಲ್ಲಿಂದ ಫ್ರೆಂಡ್ಸ್ ಇದು ಕಾಪಿ ಮಾಡ್ಕೊಂಡೆ. ನೆಕ್ಸ್ಟ್ ಫ್ರೆಂಡ್ಸ್ ಮತ್ತೆ ನಾನು ನೋಟ್ ಪ್ಯಾಡ್ ಅಲ್ಲಿ ಬರ್ತಿದ್ದೀನಿ. ನೋಟ್ ಪ್ಯಾಡ್ ಅಲ್ಲಿ ಬಂದು ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡ್ತಾ ಇದೀನಿ. ಓಕೆ, ಸಿಂಪಲ್. ಸೊ ನೋಡ್ತಾ ಇದ್ರೆ ಫ್ರೆಂಡ್ಸ್ ಈ ರೀತಿ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಎಷ್ಟು ಸ್ಟೋರಿ ಇದೆಲ್ಲ ಕಂಪ್ಲೀಟ್ ಸ್ಟೋರಿನ ಈ ರೀತಿ ನೀವು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಆದ ನಂತರ ಫ್ರೆಂಡ್ಸ್ ಇವಾಗ ನಮಗೆ ಇದನ್ನ ಎಡಿಟ್ ಮಾಡಬೇಕಾಗುತ್ತೆ. ಸೊ ಎಡಿಟ್ ಮಾಡೋದಕ್ಕೋಸ್ಕರ ಫ್ರೆಂಡ್ಸ್ ಇಲ್ಲಿ ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಿದ್ದೀನಿ, ಫ್ರೀಯಲ್ಲಿ ಸಿಗುತ್ತೆ.
ನೀವು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಕೈನ್ ಮಾಸ್ಟರ್ ಅಂತ ಸರ್ಚ್ ಮಾಡಿ ನಿಮಗೆ ಆಪ್ ಬರುತ್ತೆ. ಫ್ರೀಲಿ ಫ್ರೆಂಡ್ಸ್ ನೀವು ಕೈನ್ ಮಾಸ್ಟರ್ನ ಯೂಸ್ ಮಾಡಬಹುದು. ಇಲ್ಲಾಂದ್ರೆ ಪವರ್ ಡೈರೆಕ್ಟರ್ ಬೇಕಾದ್ರೆ ನೀವು ಪವರ್ ಡೈರೆಕ್ಟರ್ ಕೂಡ ಯೂಸ್ ಮಾಡಬಹುದು. ಸಪೋಸ್ ಫ್ರೆಂಡ್ಸ್ ನಿಮಗೆ ಕೈನ್ ಮಾಸ್ಟರ್ ಹೇಗೆ ಡೌನ್ಲೋಡ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಂದ್ರೆ ಸಿಂಪ್ಲಿ ಫ್ರೆಂಡ್ಸ್ ಯೂಟ್ಯೂಬ್ ಅಲ್ಲಿ ಹೋಗಿ ಸರ್ಚ್ ಮಾಡಿ how to download KineMaster ಅಂತ ಕೊಟ್ಟರೆ ನಿಮಗೆ ಹಲವಾರು ಟ್ಯೂಟೋರಿಯಲ್ಸ್ ಬರುತ್ತೆ. ಅಲ್ಲಿಂದ ನೀವು ಅದನ್ನ ನೋಡಿಕೊಂಡು ನೀವು ಈಸಿಲಿ ಫ್ರೆಂಡ್ಸ್ ಕೈನ್ ಮಾಸ್ಟರ್ ನ ಯೂಸ್ ಮಾಡಬಹುದು. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಬೇಕಾಗುತ್ತೆ, ನಮಗೆ ಇಮೇಜ್ ಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನೀವು ಯಾವಾಗ ಒಂದು ಸ್ಟೋರಿನ ಸೆಲೆಕ್ಟ್ ಮಾಡ್ತಾರಲ್ಲ, ಸ್ವಲ್ಪ ಇಮೋಷನಲ್ ಆಗಿರುವಂತಹ ಸ್ಟೋರಿನ ಸೆಲೆಕ್ಟ್ ಮಾಡಿ. ಸಪೋಸ್ ನಿಮಗೆ ಸ್ಟೋರಿ ಮಾತಾಡಕ್ ಬರ್ತಾ ಇದ್ದೀರಾ ಅಥವಾ ಯಾವುದೊಂದು ಮೂವಿ ಸ್ಟೋರಿ ನೋಡಿದ್ರೆ ನೀವೇನ್ ಮಾಡಬಹುದು, ಆ ಮೂವಿ ಸ್ಟೋರಿಯನ್ನ ಫ್ರೆಂಡ್ಸ್ ನೀವು ಎಕ್ಸ್ಪ್ಲೇನ್ ಮಾಡಬಹುದು. ಓಕೆ, ಸೊ ಸ್ವಲ್ಪ ಫ್ರೆಂಡ್ಸ್ ನೀವೇನ್ ಮಾಡಿ ಸ್ವಲ್ಪ ಇಮೋಷನಲ್ ಆಗಿರುವಂತಹ ಸ್ಟೋರೀಸ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಸ್ವಲ್ಪ ಏನಾಗುತ್ತೆ, ನಿಮಗೆ ವ್ಯೂಸ್ ಜಾಸ್ತಿ ಸಿಗುತ್ತೆ, ರೈಟ್? ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಒಂದು ಇಮೇಜ್ ಬೇಕಾಗುತ್ತೆ. ಸೊ ಅವಾಗಲೇ ಫ್ರೆಂಡ್ಸ್ ನೀವು ಎಕ್ಸಾಂಪಲ್ ಇಲ್ಲಿ ನೋಡಿರ್ಬೋದು. ಸೊ ಅದರಲ್ಲಿ ಫ್ರೆಂಡ್ಸ್ ಅವರು ಒಂದು ಅಜ್ಜಿ ಇಮೇಜ್ ಅನ್ನ ಯೂಸ್ ಮಾಡಿದ್ರು. ಸೊ ಇದರಿಂದಾನೇ ಫ್ರೆಂಡ್ಸ್ ಅವರಿಗೆ ಜಾಸ್ತಿ ವ್ಯೂಸ್ ಬಂದಿದೆ. ಯಾಕಂದ್ರೆ ಅವ್ರೇನ್ ಟಾಪಿಕ್ ಸೆಲೆಕ್ಟ್ ಮಾಡಿದ್ರಲ್ಲ ಅದು ಕೂಡ ಫ್ರೆಂಡ್ಸ್ ಸ್ವಲ್ಪ ಇಮೋಷನಲ್ ಆಗಿರುವಂತಹ ಟಾಪಿಕ್ ಇತ್ತು. ಹಾಗೂ ಥಂಬ್ನೇಲ್ ಅಲ್ಲಿ ಫ್ರೆಂಡ್ಸ್ ಅವರನ್ನೇ ಇಮೇಜ್ ಅನ್ನ ಯೂಸ್ ಮಾಡಿದ್ರಲ್ಲ ಅದು ಒಂದು ಅಜ್ಜಿ ಇಮೇಜ್ ಇತ್ತು. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಟೈಟಲ್ ಕೂಡ ನೋಡಿ ಅವ್ರು ಯಾವ ರೀತಿ ಕೊಟ್ಟಿದ್ದಾರೆ, ಹಾರ್ಟ್ ಟಚಿಂಗ್ ಸ್ಟೋರಿ ಅಂತ ಬರೆದಿದ್ದಾರೆ. ಓಕೆ, ಹಾಗೂ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಇಮೇಜ್ ಅಲ್ಲಿ ಒಬ್ಬ ಅಜ್ಜಿ ಇದ್ದಾರೆ. ಸೊ ಇದರಿಂದ ಫ್ರೆಂಡ್ಸ್ ಜನರಿಗೆ ಒಂದು ಸ್ವಲ್ಪ ಇಮೋಷನಲಿ ಕನೆಕ್ಟ್ ಆಗ್ತಾರೆ. ಹೀಗಾಗಿ ಫ್ರೆಂಡ್ಸ್ ಅವರಿಗೆ ವ್ಯೂಸ್ ಬಂದಿದೆ. ಸೊ ನೀವು ಕೂಡ ಫ್ರೆಂಡ್ಸ್ ಇದೇ ರೀತಿ ಸ್ವಲ್ಪ ತಲೆ ನಾವು ಓಡಿಸಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ಗೆ ಏನ್ ಬೇಕಾಗುತ್ತೆ ಅಂತ ಇಮೇಜ್ ಅನ್ನ ಬೇಕಾಗುತ್ತೆ. ಇಮೇಜ್ ಕೂಡ ಫ್ರೆಂಡ್ಸ್ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ನೀವು ಗೂಗಲ್ ಅಲ್ಲಿ ಬನ್ನಿ, ಗೂಗಲ್ ಅಲ್ಲಿ ಬಂದು ಇಲ್ಲಿಂದ ಇವಾಗ ಇಮೇಜಸ್ ಅಂತ ಸರ್ಚ್ ಮಾಡಿ. ಓಕೆ, ಸೊ ಇಲ್ಲಿ ನಾನು ಓಲ್ಡ್ ಲೇಡಿ ಇಮೇಜಸ್ ಅಂತ ನಾನು ಸರ್ಚ್ ಮಾಡ್ತಾ ಇದೀನಿ. ನೋಡೋಣ ಇಮೇಜಸ್ ಅಲ್ಲಿ ಬರೋಣ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಿಮಗೆ ಎಷ್ಟೊಂದು ಇಮೇಜಸ್ ಸಿಗುತ್ತೆ ಅಂತ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ಇಮೇಜ್ ಬೇಕೋ ಆ ರೀತಿ ಇಮೇಜ್ ಅನ್ನ ಸೆಲೆಕ್ಟ್ ಮಾಡಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಿಮಗೆ ಎಷ್ಟೊಂದು ಇಮೇಜಸ್ ಸಿಗುತ್ತೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡಿ ನಾನು ಒಂದು ಓಲ್ಡ್ ಲೇಡಿ ಇಮೇಜ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದೀನಿ ಅಂದ ತಕ್ಷಣ ನೀವು ಕೂಡ ನಿಮ್ದು ಎಲ್ಲ ವಿಡಿಯೋಸ್ ಅಲ್ಲಿ ಇದೇ ರೀತಿ ಇಮೇಜ್ ಅನ್ನ ಸೆಲೆಕ್ಟ್ ಮಾಡಕ್ ಹೋಗ್ಬಿಡಿ. ನಿಮ್ ಸ್ಟೋರಿಗೆ ಯಾವ್ದು ಬೇಕಾಗಿರುತ್ತಲ್ಲ, ಯಾವ್ದು ನೀಡ್ ಇರುತ್ತಲ್ಲ ಆ ಸ್ಟೋರಿ ತಕ್ಕಾಗೆ ಫ್ರೆಂಡ್ಸ್ ನೀವು ಇಮೇಜಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಅನ್ನ ನೀವು ಸೆಲೆಕ್ಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇವಾಗ ನಾನು ಏನ್ ಮಾಡ್ತೀನಿ, ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ತಾ ಇದೀನಿ. ಸಿಂಪ್ಲಿ ಫ್ರೆಂಡ್ಸ್ ಡೌನ್ಲೋಡ್ ಇಮೇಜ್ ಅಂತ ನಿಮಗೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಇದನ್ನ ನೀವು ಸಿಂಪ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಓಕೆ ಓಕೆ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಕೈನ್ ಮಾಸ್ಟರ್ ಓಪನ್ ಮಾಡಿದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ಬಂದ ನಂತರ ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಸಿಕ್ಸ್ಟೀನ್ ಇಂಟು ನೈನ್ ರೇಷಿಯೋ ಇದೆಲ್ಲ ಫಸ್ಟ್ ಒನ್ ಇದನ್ನ ಸೆಲೆಕ್ಟ್ ಮಾಡಿ ಸಿಂಪ್ಲಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಇದು ಓಪನ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಇವಾಗ ನಮಗೆ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನೀವೇನ್ ಮಾಡಿ ಸಿಂಪ್ಲಿ ಮೀಡಿಯಾ ಮೇಲೆ ಬಂದು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಇಮೇಜ್ ಅಸೆಟ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಬ್ಯಾಕ್ ಗ್ರೌಂಡ್ ಅನ್ನ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಫ್ರೆಂಡ್ಸ್ ಫಾರ್ ಎಕ್ಸಾಂಪಲ್ ಗೋಸ್ಕರ ನಾನು ಇಲ್ಲಿ ವೈಟ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದೀನಿ. ಓಕೆ, ಸೊ ಇಷ್ಟಾದ ನಂತರ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಇದು ವೈಟ್ ಸೆಲೆಕ್ಟ್ ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ಏನ್ ಮಾಡಬೇಕಾಗುತ್ತೆ, ಇದಕ್ಕೆ ಸ್ವಲ್ಪ ಫ್ರೆಂಡ್ಸ್ ನೀವು ಸ್ವಲ್ಪ ದೊಡ್ಡದಾಗಿ ಮಾಡಿ. ಓಕೆ, ಸೊ ಇದರ ಲೆಂತ್ ನಾನು ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಫ್ರೆಂಡ್ಸ್ ನೀವು ಸಿಂಪ್ಲಿ ಡ್ರ್ಯಾಗ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಈ ರೀತಿ ಇದನ್ನ ಡ್ರ್ಯಾಗ್ ಮಾಡಿ ಸ್ವಲ್ಪ ಲೆಂತ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಇಷ್ಟಾದ ನಂತರ ನಮಗೆ ಒಂದು ಇಮೇಜ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಇಮೇಜ್ ಆಡ್ ಮಾಡೋಕ್ಕೋಸ್ಕರ ಫ್ರೆಂಡ್ಸ್ ನೀವು ಇಲ್ಲಿ ಲೇಯರ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಫಸ್ಟ್ ಆಪ್ಷನ್ ನಿಮಗೆ ನೋಡೋಕೆ ಸಿಗುತ್ತಲ್ಲ ಮೀಡಿಯಾ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡಿರುವಂತಹ ಇಮೇಜ್ ಏನಿಲ್ಲ ಅದನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ಆ ಇಮೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಾನು ಇಮೇಜ್ ಅನ್ನ ಸೆಲೆಕ್ಟ್ ಮಾಡಿದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ನಿಮಗೆ ಇದು ಎಷ್ಟು ಲೆಂತ್ ಬೇಕು ಅಷ್ಟು ನೀವು ಲೆಂತ್ ಅನ್ನ ಸೆಲೆಕ್ಟ್ ಮಾಡಿ ಇಡಬಹುದು ಈ ರೀತಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಸಪೋಸ್ ಅನ್ಕೊಳ್ಳಿ ನಿಮ್ದು ಬ್ಯಾಕ್ ಗ್ರೌಂಡ್ ಅನ್ನ ರಿಮೂವ್ ಮಾಡಬೇಕು ಅಂದ್ರೆ ಸಿಂಪ್ಲಿ ಬಿಜಿ ಬ್ಯಾಕ್ ಗ್ರೌಂಡ್ ಅಂತ ನಿಮಗೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ಬಿಜಿ ಬ್ಯಾಕ್ ಗ್ರೌಂಡ್ ಅಂತ, ಅಲ್ಲಿ ನಿಮ್ಗೊಂದು ವೆಬ್ಸೈಟ್ ನೋಡೋಕೆ ಸಿಗುತ್ತೆ. ಅದರಲ್ಲಿ ಫ್ರೆಂಡ್ಸ್ ನೀವು ಸಿಂಪ್ಲಿ ಇಮೇಜ್ ಅಪ್ಲೋಡ್ ಮಾಡಿದ್ರೆ ಅಂತ ಅನ್ಕೊಳ್ಳಿ ಬ್ಯಾಕ್ ಗ್ರೌಂಡ್ ರಿಮೂವ್ ಆಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸದ್ಯಕ್ಕೆ ಮಾಡಿ ತೋರಿಸ್ತಾ ಇಲ್ಲ, ಯಾಕಂದ್ರೆ ಸುಮ್ಮನೆ ತುಂಬಾ ಟೈಮ್ ತಗೊಳುತ್ತೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ನಾವು ಒಂದು ಇಮೇಜ್ ಅನ್ನ ಆಡ್ ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಂದು ಸ್ಟೋರಿ ತಕ್ಕಾಗೆ ನಾನು ಇಲ್ಲಿ ಒಂದು ಇಮೇಜ್ ಅನ್ನ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರಬಹುದು ಇವಾಗ ನಮಗೆ ಸ್ಟೋರಿಯನ್ನ ಬರೀಬೇಕಾಗುತ್ತೆ. ಸ್ಟೋರಿ ಬರೆಯೋಕ್ಕೋಸ್ಕರ ಫ್ರೆಂಡ್ಸ್ ಇವಾಗ ನಾವೇನ್ ಮಾಡೋಣ, ಸಿಂಪ್ಲಿ ಇಲ್ಲಿ ಇವಾಗ ಲೇಯರ್ಸ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್ ಇಲ್ಲಿ ಇವಾಗ ನಾವು ಕಾಪಿ ಮಾಡ್ಕೊಂಡಿದ್ದೀವಲ್ಲ ಅದನ್ನ ನಾವು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ, ಸೊ ನಾನು ನೋಟ್ ಪ್ಯಾಡ್ ಅನ್ನ ಓಪನ್ ಮಾಡ್ತಿದ್ದೀನಿ ಇಲ್ಲಿಂದ ಇವಾಗ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ನಾನು ನೋಟ್ ಪ್ಯಾಡ್ ಅನ್ನ ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ, ಇಲ್ಲಿಂದ ನಾನು ಈ ಸ್ಟೋರಿಯನ್ನ ಕಾಪಿ ಮಾಡ್ಕೋತೀನಿ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಇಷ್ಟೆಲ್ಲ ಸ್ಟೋರಿಯನ್ನ ಕಾಪಿ ಮಾಡ್ಕೋತೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ ಮತ್ತೆ ನಾನು ಓಕೆ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ಏನ್ ಮಾಡ್ತೀನಿ, ಸ್ಟೋರಿ ಆಡ್ ಮಾಡೋಕ್ಕೋಸ್ಕರ ಮತ್ತೆ ಲೇಯರ್ಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಲೇಯರ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿಂದ ಫ್ರೆಂಡ್ಸ್ ನೋಡ್ತಾ ಇರಬಹುದು ನಿಮಗೆ ಲಾಸ್ಟ್ ಅಲ್ಲಿ ಸೆಕೆಂಡ್ ಆಪ್ಷನ್ ನೋಡೋಕೆ ಸಿಗುತ್ತೆ ಟೆಕ್ಸ್ಟ್ ಅಂತ. ನಿಮಗೆ ನೋಡಬೇಕಾಗುತ್ತೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನೀವು ಕಾಪಿ ಮಾಡ್ಕೊಂಡಿರುವಂತದ್ದು ಏನು ಟೆಕ್ಸ್ಟ್ ಇಲ್ಲ ಅದನ್ನ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಅದನ್ನ ಪೇಸ್ಟ್ ಮಾಡಿದ್ದೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇದು ಯಾವ ರೀತಿ ಬಂದಿದೆ ಅಂತ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಆ ಫಾಂಟ್ ಅನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕಲರ್ ಅಂತ ನಿಮಗೆ ಆಪ್ಷನ್ ಇದೆ. ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನ ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಬ್ಲಾಕ್ ಅನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ಇದು ಬ್ಲಾಕ್ ಅಲ್ಲಿ ಬಂದಿದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇದನ್ನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನ ಸೆಲೆಕ್ಟ್ ಮಾಡಬಹುದು. ಸೊ ನೋಡ್ತಾ ಇರಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನ್ ಮಾಡೋಣ, ಮಿಡಲ್ ಅಲ್ಲಿ ನಾವು ಸ್ವಲ್ಪ ಗ್ಯಾಪ್ ಕೊಡೋಣ. ಓಕೆ, ಸೊ ಇಲ್ಲಿ ನಾನು ಮತ್ತೆ ಇದು ಎಡಿಟ್ ಅಂತ ನಿಮಗೆ ಆಪ್ಷನ್ ನೋಡಿ ಸಿಗುತ್ತಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಏನ್ ಮಾಡ್ತೀನಿ, ಇದ್ರ ಮೇಲೆ ಎಂಟರ್ ಕೊಡ್ತಾ ಹೋಗ್ತಾ ಇದೀನಿ. ಓಕೆ, ಸೊ ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ನಾನು ಇದನ್ನ ಎಂಟರ್ ಕೊಡ್ತಾ ಹೋಗ್ತಾ ಇದೀನಿ. ಸೊ ನೋಡ್ತಾ ಇರಬಹುದು ಎಂಟರ್ ಕೊಡ್ತಾ ಹೋದ್ರೆ ಫ್ರೆಂಡ್ಸ್ ಇದು ಇವಾಗ ನಮಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಓಕೆ ಓಕೆ ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಈ ರೀತಿ ನಾನು ಇದನ್ನ ಅಡ್ಜಸ್ಟ್ ಮಾಡಿದೀನಿ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ನೀವು ಇದನ್ನ ಅಡ್ಜಸ್ಟ್ ಮಾಡಬಹುದು. ಓಕೆ, ಸೊ ಇಲ್ಲಿ ನೋಡ್ತಾರ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಎಲ್ಲ ಒಮ್ಮೆ ಫ್ರೆಂಡ್ಸ್ ನೀವು ಕಾಪಿ ಮಾಡಕ್ ಹೋಗ್ಬೇಡಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಲೈನು ಎರಡೆರಡು ಲೈನ್ ನೀವು ಇದನ್ನ ಕಾಪಿ ಮಾಡ್ಕೊಳ್ಳಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ನಾನು ಇದನ್ನಿಷ್ಟು ಕಾಪಿ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ನಂತರ ಫ್ರೆಂಡ್ಸ್ ಇದಕ್ಕೆ ನೀವು ಬೇಕಾದ್ರೆ ಅನಿಮೇಷನ್ಸ್ ಅನ್ನ ಆಡ್ ಮಾಡಬಹುದು. ಸೊ ಇಲ್ಲಿ ನಾನು ಟೆಕ್ಸ್ಟ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಟೆಕ್ಸ್ಟ್ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಇರಬಹುದು ಇನ್ ಅನಿಮೇಷನ್ ಅಂತ ನಿಮಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತೆ. ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ರೀತಿ ಅನಿಮೇಷನ್ ಬೇಕು ಆ ರೀತಿ ನೀವು ಇಲ್ಲಿ ಅನಿಮೇಷನ್ಸ್ ಅನ್ನ ಆಡ್ ಮಾಡಬಹುದು. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ಟೆಕ್ಸ್ಟ್ ನೋಡಿ ಯಾವ ರೀತಿ ಅನಿಮೇಟ್ ಆಗ್ತಿದೆ ಅಂತ. ಸೊ ಇಲ್ಲಿ ನೋಡ್ತಾ ಇದ್ರ ಈ ರೀತಿ ಫ್ರೆಂಡ್ಸ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇಲ್ಲಿ ಅನಿಮೇಷನ್ಸ್ ಅನ್ನ ಆಡ್ ಮಾಡಬಹುದು. ಓಕೆ, ಸೊ ನೀವು ವಿಡಿಯೋದಲ್ಲಿ ನೋಡಿದ್ರಲ್ಲ ಅಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಟೆಕ್ಸ್ಟ್ ಹೋಗ್ತಾ ಇತ್ತು. ಇಲ್ಲಿ ಫ್ರೆಂಡ್ಸ್ ನಿಮಗೆ ಈ ರೀತಿ ಬೇಕಾದ್ರೆ ನೀವು ಈ ರೀತಿ ಅನಿಮೇಷನ್ಸ್ ಅನ್ನ ಆಡ್ ಮಾಡಬಹುದು. ಇಲ್ಲ ನಿಮಗೆ ಟೆಕ್ಸ್ಟ್ ಕೆಳಗಡೆಯಿಂದ ಮೇಲ್ಗಡೆ ಹೋಗಬೇಕು ಅಂದ್ರೆ ಅದಕ್ಕೋಸ್ಕರ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ನಾನು ಇದನ್ನ ನನ್ನ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ, ಇದನ್ನ ಈ ರೀತಿ ಕೆಳಗಡೆ ತಗೊಂಡ್ ಬರ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಆಪ್ಷನ್ ಸಿಗುತ್ತೆ ಕೀ ಫ್ರೇಮ್ಸ್ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಚಾವಿ ಸಿಂಬಲ್ ನಿಮಗೆ ನೋಡೋಕೆ ಸಿಗ್ತಿದೆ ನೋಡಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ಇದನ್ನ ಫ್ರೆಂಡ್ಸ್ ಇವಾಗ ಆಡ್ ಆಗಿದೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿಂದ ನಾನು ಸ್ವಲ್ಪ ಇದನ್ನ ಮುಂದೆ ತಗೊಂಡು ಹೋಗ್ತಾ ಇದೀನಿ. ಮುಂದೆ ತಗೊಂಡು ಹೋದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಪ್ಲಸ್ ಸಿಂಬಲ್ ನಿಮಗೆ ಬರ್ತಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನ್ ಮಾಡಬೇಕಾಗುತ್ತೆ, ಇದನ್ನ ನಿಮಗೆ ಈ ರೀತಿ ಮೇಲ್ಗಡೆ ತಗೊಂಡು ಹೋಗಬೇಕಾಗುತ್ತೆ, ಸಿಂಪಲ್. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಇದು ನೋಡಿ ನಾ ಪ್ಲೇ ಮಾಡಿದ ತಕ್ಷಣ ನೋಡಿದ್ದು ಯಾವ ರೀತಿ ಬರುತ್ತೆ ಅಂತ. ಸೊ ಪ್ಲೇ ಮಾಡ್ತಾ ಇದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಮ್ದು ಟೆಕ್ಸ್ಟ್ ಕೆಳಗಡೆಯಿಂದ ಮೇಲ್ಗಡೆ ಹೋಗುತ್ತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಕೀ ಫ್ರೇಮ್ಸ್ ಅನ್ನ ಆಡ್ ಮಾಡಬಹುದು. ಓಕೆ, ಇಷ್ಟಾದ ನಂತರ ಫ್ರೆಂಡ್ಸ್ ಇವಾಗ ನಮ್ಗೆ ಏನ್ ಮಾಡಬೇಕಾಗುತ್ತೆ, ಮತ್ತೆ ನಾವು ಮಿಕ್ಕಿದ್ದ ಟೆಕ್ಸ್ಟ್ ಅನ್ನು ನಮಗೆ ಇದರಲ್ಲಿ ಆಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇಲ್ಲಿ ಇವಾಗ ಮತ್ತೇನ್ ಮಾಡ್ತೀನಿ, ನಾನು ಲೇಯರ್ಸ್ ಮೇಲೆ ಹೋಗ್ತಿದ್ದೀನಿ. ನೆಕ್ಸ್ಟ್ ಇಂದ ಟೆಕ್ಸ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ಮಿಕ್ಕಿದ್ದು ಏನು ನಾವು ಕಾಪಿ ಮಾಡ್ಕೊಂಡಿದ್ದಿಲ್ಲ ಅದನ್ನ ಫ್ರೆಂಡ್ಸ್ ಇಲ್ಲಿ ನಾವು ಪೇಸ್ಟ್ ಮಾಡಿ ಇಲ್ಲಿಂದ ನಾವು ಮತ್ತೆ ಇದನ್ನ ಕಾಪಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ತಾರ ಮಿಕ್ಕಿದ ಸ್ಟೋರಿ ಏನಿದೆಲ್ಲ ಫ್ರೆಂಡ್ಸ್ ಇಲ್ಲಿಂದ ಕಾಪಿ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೊಂದು ನಾನು ಕಾಪಿ ಮಾಡ್ಕೊಂಡೆ ಅಂತ ಅನ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಅದನ್ನ ಪೇಸ್ಟ್ ಮಾಡ್ತಿದ್ದೀನಿ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡೋಣ, ಸ್ವಲ್ಪ ನಾವು ಸ್ಪೇಸ್ ಕೊಡೋಣ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡೋಣ ಗೊತ್ತಾ, ಸೊ ಇದು ಸ್ವಲ್ಪ ಮುಂದೆ ಹೋಗಿ ಕೊಡೋಣ. ಇದಿಷ್ಟು ಮುಂದೆ ಹೋದ ನಂತರ ಇದನ್ನ ಫ್ರೆಂಡ್ಸ್ ಏನು ಮಾಡೋಣ, ಕೆಳಗಡೆ ಟೆಕ್ಸ್ಟ್ ಸ್ವಲ್ಪ ಇಲ್ಲಿಂದ ಸ್ಕ್ರೋಲ್ ಮಾಡೋಣ. ಓಕೆ, ಸೊ ಈ ರೀತಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಾನು ಟೆಕ್ಸ್ಟ್ ಅನ್ನ ಸೆಲೆಕ್ಟ್ ಮಾಡಿ ಮತ್ತೆ ಇದು ಕಲರ್ ಬ್ಲ್ಯಾಕ್ ಮಾಡ್ಕೋತಾ ಇದೀನಿ. ಸೊ ನೋಡ್ತಾ ಇರ್ಬೋದು ಇದು ಬ್ಲ್ಯಾಕ್ ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಇದನ್ನ ಸೈಜ್ ದೊಡ್ಡದಾಗಿ ಮಾಡ್ಕೋತಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಸೇಮ್ ಮತ್ತೆ ಕೀ ಫ್ರೇಮ್ ಅನ್ನ ಆಡ್ ಮಾಡಬಹುದು. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ಗೊತ್ತಾ, ಸೊ ಇದು ಸ್ವಲ್ಪ ಕೆಳಗಡೆ ಬರಲಿ. ಓಕೆ, ಸೊ ಇಲ್ಲಿಂದ ಕೆಳಗಡೆ ತೊಗೊಂಡು ಬರೋಣ. ಸೊ ಮುಂಚೆ ಫ್ರೆಂಡ್ಸ್ ಇದು ಸ್ವಲ್ಪ ನಾ ಇಲ್ಲಿ ತೊಗೊಂಡು ಬರ್ತಾ ಇದ್ದೀನಿ. ಓಕೆ, ಸೊ ನೋಡೋಣ. ಓಕೆ, ಸೊ ಇಲ್ಲಿ ಬಂದಿದೆ. ಓಕೆ ಫೈನ್. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಇದಕ್ಕೆ ಕೀ ಫ್ರೇಮ್ಸ್ ಅನ್ನ ಆ್ಯಡ್ ಮಾಡ್ತೀನಿ. ಸೊ ಮತ್ತೆ ಫ್ರೆಂಡ್ಸ್ ಇವಾಗ ನಾನು ಈ ಟೆಕ್ಸ್ಟ್ ಅನ್ನ ಸೆಲೆಕ್ಟ್ ಮಾಡ್ತೀನಿ, ಕೀ ಫ್ರೇಮ್ ಅನ್ನ ಆ್ಯಡ್ ಮಾಡ್ತೀನಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿಂದ ಮತ್ತೆ ನಾನು ಸ್ವಲ್ಪ ಇದನ್ನ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ನಾನು ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ನಾನು ಇದನ್ನ ಮೇಲ್ಗಡೆ ಈ ರೀತಿ ತಗೊಂಡು ಹೋಗ್ತಾ ಇದ್ದೀನಿ. Okay simple. Okay, so ಇವಾಗ ಫ್ರೆಂಡ್ಸ್ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವಾಗ ನೆಕ್ಸ್ಟ್ ಸ್ಟೋರಿ ಕೂಡ ಬರ್ತದೆ. ಓಕೆ, ಸೊ ಇಲ್ಲಿ ನೋಡ್ತಿದ್ರ ಈ ರೀತಿ ಫ್ರೆಂಡ್ಸ್ ನಿಮಗೆ ಸಿಂಪಲ್ ಎಡಿಟಿಂಗ್ ಅನ್ನ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು ಇದೇನು ಸ್ವಲ್ಪ ಫೋಟೋ ಇದೆಯಲ್ಲ, ಈ ಇಮೇಜ್ ಅನ್ನ ಫ್ರೆಂಡ್ಸ್ ನೀವು ಸ್ವಲ್ಪ ಲೆಂತ್ ಜಾಸ್ತಿ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇದ್ರ ಲೆಂತ್ ಫ್ರೆಂಡ್ಸ್ ನಿಮಗೆ ಎಷ್ಟು ಬೇಗ ನಿಮಗೆ ಮಾತಾಡಕ್ಕಾಗುತ್ತೆ, ಎಷ್ಟು ಬೇಗ ನಿಮಗೆ ವಾಯ್ಸ್ ಓವರ್ ಕೊಡಕ್ಕಾಗುತ್ತಲ್ಲ ಅಷ್ಟು ನೀವು ಇದರ ಲೆಂತ್ ಅನ್ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಓಕೆ ಓಕೆ ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಪ್ರತಿಯೊಂದು ಮೊಬೈಲ್ ಫೋನ್ ಅಲ್ಲೂ ಒಂದು ರೆಕಾರ್ಡಿಂಗ್ ಆಪ್ ಇರುತ್ತೆ. ಸೊ ಸಿಂಪಲ್ ಫ್ರೆಂಡ್ಸ್ ನಾನು ಇವಾಗ ರೆಕಾರ್ಡಿಂಗ್ ಆಪ್ ಅನ್ನ ಓಪನ್ ಮಾಡ್ತಾ ಇದೀನಿ. ಸಿಂಪಲ್ ಫ್ರೆಂಡ್ಸ್ ಇಲ್ಲಿಂದ ರೆಕಾರ್ಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು ನಾ ಏನ್ ಮಾತಾಡ್ತಾ ಇದೀನಿಲ್ಲ ಇದೆಲ್ಲ ಫ್ರೆಂಡ್ಸ್ ಇದರಲ್ಲಿ ಇವಾಗ ರೆಕಾರ್ಡ್ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಆ ಸ್ಟೋರಿಯನ್ನ ನೀವು ನೋಡ್ಕೊಂಡು ಸಿಂಪ್ಲಿ ಫ್ರೆಂಡ್ಸ್ ಇದರಲ್ಲಿ ಈ ರೀತಿ ನಿಮ್ದು ಫೋನ್ ಏನಿರುತ್ತಲ್ಲ ಅದು ಸ್ವಲ್ಪ ಬಾಯಿ ಹತ್ರ ಇಟ್ಕೊಳ್ಳಿ, ಇದರಿಂದ ಸ್ವಲ್ಪ ಕ್ಲಿಯರ್ ಸೌಂಡ್ ಬರುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಆ ಸ್ಟೋರಿಯನ್ನ ಸಿಂಪಲ್ ಆಗಿ ಓದ್ತಾ ಹೋಗ್ಬೇಕಾಗತ್ತೆ, ಸಿಂಪಲ್. ಓಕೆ, ಇಷ್ಟಾದ ನಂತರ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಫೈಲ್ ನಿಮ್ದು ಕಂಪ್ಲೀಟ್ ಆದ ನಂತರ ಸಿಂಪ್ಲಿ ಫ್ರೆಂಡ್ಸ್ ಇದನ್ನ ರೆಕಾರ್ಡ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆದ ನಂತರ ಫ್ರೆಂಡ್ಸ್ ಈ ರೀತಿ ನೋಡ್ತಾ ಇದ್ರೆ ನಿಮ್ಮ ಮುಂದೆ ಹೊಸ ಫೈಲ್ ಬರುತ್ತೆ. ನೆಕ್ಸ್ಟ್ ಫ್ರೆಂಡ್ಸ್ ಇದನ್ನ ಏನ್ ಮಾಡಬೇಕಾಗುತ್ತೆ, ನಿಮ್ದು ಎಡಿಟಿಂಗ್ ಸಾಫ್ಟ್ವೇರ್ ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದನ್ನ ಹೇಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ತಾ ಇದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಾನು ಮತ್ತೆ ಕೈನ್ ಮಾಸ್ಟರ್ ಅಲ್ಲಿ ಬಂದಿದ್ದೀನಿ. ಇವಾಗ ಫ್ರೆಂಡ್ಸ್ ನೀವು ರೆಕಾರ್ಡ್ ಮಾಡಿರುವಂತ ಫೈಲ್ ಇದರಲ್ಲಿ ಹೇಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ತಾ ಇದೀನಿ. ಸೊ ಇದಕ್ಕೋಸ್ಕರ ಫ್ರೆಂಡ್ಸ್ ಅವಾಗ ಹೇಳಿದಾಗೆ ನಿಮಗೆ ಲೇಯರ್ಸ್ ಅಲ್ಲಿ ಕೂಡ ಹೋಗುತ್ತೆ. ಲೇಯರ್ಸ್ ಅಲ್ಲಿ ಹೋಗಿ ನೀವು ಮೀಡಿಯಂ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೂಡ ನಿಮಗೆ ನೋಡೋಕೆ ಸಿಗುತ್ತೆ. ಇಲ್ಲಾಂದ್ರೆ ಸಿಂಪ್ಲಿ ಏನ್ ಮಾಡಿ ಅಡಿಯೋ ಅಂತ ನಿಮ್ಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತೆ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ರೆಕಾರ್ಡ್ ಅಲ್ಲಿ ಹೋಗಿ ಇದರಲ್ಲಿ ಕೂಡ ನಿಮಗೆ ನೋಡೋಕೆ ಸಿಗುತ್ತೆ. ಇಲ್ಲಾಂದ್ರೆ ಸಿಂಪ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಫೋಲ್ಡರ್ಸ್ ಅಂತ ನಿಮಗೆ ಆಪ್ಷನ್ ನೋಡೋಕೆ ಸಿಗುತ್ತೆ. ಇದರಲ್ಲಿ ಬನ್ನಿ, ಇದರಲ್ಲಿ ಬಂದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿಂದ ಫ್ರೆಂಡ್ಸ್ ನೀವು ಕೆಳಗಡೆ ಆಪ್ಷನ್ ನಿಮಗೆ ನೋಡೋಕೆ ಸಿಗುತ್ತೆ, ರೆಕಾರ್ಡ್ ಅಂತ ನಿಮಗೆ ಆಪ್ಷನ್ ನೋಡೋಕೆ ಸಿಗುತ್ತೆ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ಇಲ್ಲಿಂದ ಫ್ರೆಂಡ್ಸ್ ನೀವು ಆ ಫೈಲ್ ನ ಸೆಲೆಕ್ಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇವಾಗ ನಾ ಈ ಫೈಲ್ ನ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ, ಇದ್ರ ಮೇಲೆ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಅದನ್ನ ರೆಕಾರ್ಡ್ ಮಾಡಿದೆಲ್ಲ ಅದನ್ನ ಫ್ರೆಂಡ್ಸ್ ಇಲ್ಲಿ ಇವಾಗ ಫೈಲ್ ಬಂದಿದೆ, ಸಿಂಪಲ್ ಈ ರೀತಿ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನೀವು ರೆಕಾರ್ಡ್ ಮಾಡಿರುವಂತ ವಾಯ್ಸ್ ಅನ್ನ ಇದರಲ್ಲಿ ಆಡ್ ಮಾಡಬಹುದು. ಓಕೆ, ಇಲ್ಲಾಂದ್ರೆ ಫ್ರೆಂಡ್ಸ್ ನೀವು ಡೈರೆಕ್ಟ್ ಆಗಿ ಇಲ್ಲಿಂದ ಕೂಡ ವಾಯ್ಸ್ ಓವರ್ ನ ರೆಕಾರ್ಡ್ ಮಾಡಬಹುದು, ಸಿಂಪಲ್. ನಿಮ್ಗೆ ಯಾವ್ದು ಆಪ್ಷನ್ ಚೆನ್ನಾಗಿ ಅನ್ಸುತ್ತೆ, ಯಾವ್ದು ನಿಮ್ಗೆ ಈಸಿ ಅನ್ಸುತ್ತೆ ಅದ್ರ ಮೇಲೆ ಫ್ರೆಂಡ್ಸ್ ನೀವು ಕೆಲಸ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಸಿಂಪಲ್ ಆಗಿದೆ ಅಂತ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಪ್ರೂಫ್ ಅನ್ನ ಕೂಡ ತೋರಿಸಿದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಇವರು ಕೇವಲ ಇದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡಿ ಎಂಟು ಮಿಲಿಯನ್ ವ್ಯೂಸ್ ಅನ್ನ ಪಡೆದಿದ್ದಾರೆ. ಅದು ಕೂಡ ಕೇವಲ ಮೂರು ತಿಂಗಳಲ್ಲಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಕೇವಲ ಮೂರು ತಿಂಗಳಲ್ಲಿ ಫ್ರೆಂಡ್ಸ್ ಇವರು ಎಂಟು ಮಿಲಿಯನ್ ವ್ಯೂಸ್ ಅನ್ನ ಪಡೆದಿದ್ದಾರೆ. ಸೊ ಯೋಚನೆ ಮಾಡಿ ಫ್ರೆಂಡ್ಸ್ ಈ ರೀತಿ ಕಂಟೆಂಟ್ಗೆ ಎಷ್ಟೊಂದು ಬೇಡಿಕೆ ಇದೆ, ಎಷ್ಟು ಜನ ನೋಡ್ತಿದ್ದಾರೆ ಅಂತ. ಓಕೆ, ಸೊ ಇಲ್ಲಿ ಬಂದು ಫ್ರೆಂಡ್ಸ್ ನೀವು ಸರ್ಚ್ ಮಾಡಬಹುದು. ಕನ್ನಡದಲ್ಲಿ ಕೂಡ ಫ್ರೆಂಡ್ಸ್ ನಿಮಗೆ ಸ್ಟೋರೀಸ್ ನೋಡೋಕೆ ಸಿಗುತ್ತೆ. ಡೆಫಿನೆಟ್ಲಿ ನಮಗೆ ಹೇಳ್ತಾ ಇದೀನಿ. ಸೊ ಅದು ಕೂಡ ಟ್ರೈ ಮಾಡಿ ಬಿಡೋಣ, ಕನ್ನಡ ಸ್ಟೋರೀಸ್ ಅಂತ ನಾವು ಟ್ರೈ ಮಾಡಿ ನೋಡೋಣ. ಓಕೆ, ಸೊ ಇಲ್ಲಿ ನೋಡೋಣ ಫ್ರೆಂಡ್ಸ್ ಇವಾಗ ಕನ್ನಡದಲ್ಲಿ ಈ ರೀತಿ ಕೆಲಸ ಮಾಡ್ತಾ ಇರೋ ಇಲ್ಲ ಅಂತ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಕನ್ನಡದಲ್ಲಿ ಕೂಡ ಇದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೋಡಿ ಫ್ರೆಂಡ್ಸ್ ನಿಮ್ ಜೊತೆ ನಾನು hundred percent working method share ಮಾಡೋದು. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಕನ್ನಡದಲ್ಲಿ ಕೂಡ ಈ ರೀತಿ ಕೆಲಸನ ಮಾಡ್ತಾ ಇದ್ದಾರೆ. ಸೊ ನೋಡಿ ಫ್ರೆಂಡ್ಸ್ ಇದು ಕೇವಲ ಇಪ್ಪತ್ತ್ ಮೂರು ಅವರ್ ಹಿಂದಿನ ಫ್ರೆಂಡ್ಸ್ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಆಲ್ರೆಡಿ ಫ್ರೆಂಡ್ಸ್ ಇದಕ್ಕೆ ಎಷ್ಟು ವ್ಯೂಸ್ ಬಂದಿದೆ, ಇಪ್ಪತ್ತೊಂಬತ್ತು ಸಾವಿರ ವ್ಯೂಸ್ ಬಂದಿದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ನೋಡಿ ಇವರು ಕೂಡ ಫ್ರೆಂಡ್ಸ್ ಸೇಮ್ ರೀತಿನೇ ಇಲ್ಲಿ ಇವರು ವಿಡಿಯೋನ ಕ್ರಿಯೇಟ್ ಮಾಡಿದ್ದಾರೆ. ಓಕೆ, ಸೊ ನೋಡ್ತಾ ಇದ್ದೀರಾ ಸಿಂಪಲ್ ಫ್ರೆಂಡ್ಸ್. ಇದೇ ರೀತಿ ಫ್ರೆಂಡ್ಸ್ ನಿಮಗೆ ಕೆಲಸ ಮಾಡಬೇಕಾಗುತ್ತೆ. ಸೊ ಆಲ್ರೆಡಿ ಫ್ರೆಂಡ್ಸ್ ಜನ ಈ ರೀತಿ ಕೆಲಸ ಮಾಡಿ ದುಡ್ಡನ್ನ ಗಳಿಸ್ತಾ ಇದ್ದಾರೆ. ಸೊ ನೀವು ಕೂಡ ಫ್ರೆಂಡ್ಸ್ ಮನೆಯಲ್ಲಿ ಕೂತ್ಕೊಂಡು ಕಾಪಿ ಪೇಸ್ಟ್ ಕೆಲಸನ ಮಾಡಿ ದುಡ್ಡನ್ನ ಗಳಿಸಬೇಕು ಅಂತಂದ್ರೆ ಇದು one of the easiest method ಅಂತ ಹೇಳ್ಬೋದು. ಸೊ ಈ ರೀತಿ ಫ್ರೆಂಡ್ಸ್ ನೀವು ಕೆಲಸ ಮಾಡಿ ನಿಮಗೂ ಕೂಡ ಫ್ರೆಂಡ್ಸ್ ಇಲ್ಲಿ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಹಾ, ಇನ್ನೊಂದು ಮಾತು ಫ್ರೆಂಡ್ಸ್ ನಮಗೆ ಹೇಳ್ತಾ ಇದೀನಿ. ಸೊ ನೀವೇನಾದ್ರೂ ಅನ್ಕೋತಿದ್ರ ಇವತ್ತು ನೀವು ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ನಾಳೆ ನಿಮಗೆ ಅರ್ನಿಂಗ್ ಆಗುತ್ತೆ, ನಾಳೆ ನಿಮಗೆ ವ್ಯೂಸ್ ಬರೋಕ್ಕೆ ಶುರು ಆಗುತ್ತೆ ಅನ್ನೋ ಆಗಿದ್ರೆ ಆ ರೀತಿ ಇರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಿಮಗೆ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಬೇಕಾಗುತ್ತೆ, ಒಂದು ನಾಲ್ಕೈದು ತಿಂಗಳು ವರ್ಕ್ ಮಾಡಬೇಕಾಗುತ್ತೆ, ಆನಂತರ ಫ್ರೆಂಡ್ಸ್ ನಿಮಗೆ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಓಕೆ, ಅವಾಗಲೇ ಫ್ರೆಂಡ್ಸ್ ನಮಗೆ ಎಕ್ಸಾಂಪಲ್ ತೋರಿಸಿದಿಲ್ಲ, ಅವರು ಕೇವಲ ಫ್ರೆಂಡ್ಸ್ ಮೂರು ಮಂತ್ ಅಲ್ಲಿ ಎಂಟು ಮಿಲಿಯನ್ ವ್ಯೂಸ್ ಅನ್ನ ಪಡೆದಿದ್ದಾರೆ. ಅದು ಹೇಗೆ ಪಡೆದಿದ್ದಾರೆ ಅಂದ್ರೆ ಫ್ರೆಂಡ್ಸ್ ಅವರು ರೆಗ್ಯುಲರ್ ಬೇಸಿಸ್ ಮೇಲೆ ಎರಡರಿಂದ ಮೂರು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾರೆ ಡೈಲಿ ಬೇಸಿಸ್ ಮೇಲೆ. ಸೊ ಹಾಗಾಗಿ ಫ್ರೆಂಡ್ಸ್ ಅವ್ರ ಚಾನಲ್ ಗ್ರೋ ಆಗಿದೆ. ಸೊ ನಿಮಗೂ ಕೂಡ ಫ್ರೆಂಡ್ಸ್ ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಬೇಕಾಗುತ್ತೆ, ನಿಮಗೂ ಕೂಡ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಓಕೆ, ಸೊ ನಿಮ್ಮ ಮುಂದಿನ ಪ್ರೂಫ್ ಇದೆ, ವಿತ್ ಪ್ರೂಫ್ ನಾನು ನಿಮಗೆ ಹೇಳಿದೀನಿ. ಸೊ ಇವಾಗ ಫ್ರೆಂಡ್ಸ್ ನಿಮ್ಮ ಮೇಲೆ ಬಿಟ್ಟಿರೋದು ನೀವು ಕೆಲಸ ಮಾಡ್ತಿರೋ ಇಲ್ವೋ ಅಂತ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮ್ಗೆ ಇದೇ ನೆಕ್ಸ್ಟ್ ವಿಡಿಯೋಲಿ. Thank you.